ಹೋಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೆಂಗಿದ್ರಿ? ನಮ್ಮ kirik channel ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾರೆ. ಇವತ್ತಿನ ವಿಡಿಯೋದ ಹೆಂಗೆ ಅಂತ ಕೇಳಿದ್ರೆ, ನಿನ್ನೆ ಪಾರ್ಟ್ ಒನ್ ಹಾಕಿದ್ವಿ, ಇವತ್ತು ಪಾರ್ಟ್ ಟೂ ವಿಡಿಯೋ ಮಾರೆ. ಪಾರ್ಟ್ ಒನ್ ಹಂಗೆ ಅಂತ ಕೇಳಿದ್ರೆ ರಾತ್ರಿ ಮನೆ ಹೋಗ್ತೇವೆ. ಪಾರ್ಟ್ ಟೂ ಹಂಗೆ ಅಂತ ಕೇಳಿದ್ರೆ ಹಗ್ಲಿದ್ ಮಾರೆ. ಅದು ಹಗ್ಲಿದ್ದೆಲ್ಲ ವಿಡಿಯೋ ಇತ್ತು ಮಾರೆ. ಮತ್ತು ಮಧ್ಯಾಹ್ನ ಗಾನ ಹೋಗುವ ಕಾರ್ಯಕ್ರಮ ಇತ್ತು, ಅದ್ರದ್ದು ವಿಡಿಯೋ ಇದ್ರಂಗಿಲ್ಲ, ಯಕ್ಷ ಪವಿತ್ರ ಚಾನಲ್ ಹಂಗಿತ್ತು. ಅದು ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡೀನಿ, ಅದು ಬರುತ್ತೆ. ಹಾಗೆ ವಿಡಿಯೋ ಎಲ್ಲ ಕಂಡ್ಕೊಂಡು ಎಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
காதல் வைத்து காதல் வைத்து காத்திருந்தேன், காற்றில் உந்தன் குரல் மட்டும் கேட்டிருந்தேன். சிரித்தாய் இசை அறிந்தேன், நடந்தாய் திசை அறிந்தேன். காதல்
ಹಾವಂಜೆ ಹತ್ರ ನಮ್ಮ ಅಕ್ಕನ ಮಗನ ಮನೆ ಮಕ್ಕಳಿಗೆ ಗೃಹ ಪ್ರವೇಶಕ್ಕೆ ಬಂದಿದ್ದೇನೆ. ನೀವು ನಮ್ಗೆ ಸಹಕಾರ ಮಾಡಬೇಕಾಗಿ ಕೇಳಿಕೊಳ್ತಿದ್ದೇವೆ. ಎಲ್ಲರೂ ಸಹ ನಮ್ಮ ಗೃಹ ಪ್ರವೇಶಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಂತ ಕೇಳಿಕೊಳ್ತಿದ್ದೇನೆ. ಧನ್ಯವಾದಗಳು.
ಆ ನಿಮ್ಗೆ ಏನಾಗ್ಬೇಕು?
ಇವರು ನನ್ಗೆ ಅಕ್ಕನ ಮಗ ಆಗ್ಬೇಕಿತ್ತು, ಆ ದೊಡ್ಡ ಅಕ್ಕನ ಮಗ ವೀರೇಂದ್ರ ಅಂತ. ಅವರು ದುಬೈಲಿ ಇದ್ದಾರೆ ಆಕ್ಚುಲಿ. ಅವರೊಂದು ಹೊಸದಾಗಿ ನೂತನ, ಅವರು ಬಂದು ಈಗ ಒಂದು ವಾರ ಆಗಿದೆ.
ಹೇಗಾಗ ಬಂದಿದ್ದು?
ನೂತನವಾಗಿ ಒಂದು ಗೃಹ ಮನೆಯನ್ನು ಕಟ್ಟಿ ಗೃಹ ಪ್ರವೇಶ ಮಾಡ್ತಾ ಇದ್ದಾರೆ. ಅದನ್ನು ನಾವು ಸಹಕಾರ ಕೊಡ್ತಾ ಇದ್ದೇವೆ ಅವರಿಗೆ. ಸರಿ, thank you.
ನಮ್ಮ ಚಿಕ್ಕಪ್ಪನ ಮಗ.
ಅದಕ್ಕೆ
ಒಳ್ಳೆ ಆಗಿದೆ ಇವಾಗ.
ಒಂದು ಮನೆ ಬಿಟ್ಟು ಮತ್ತೆ ಒಳ್ಳೆ ಬಾರಿ ಒಳ್ಳೆ
ಬೆಳಿಗ್ಗೆ
ಅಲ್ಲಿ ಅವನಿಗೆ ಹೀಗೆ
ಹೇಗೆಲ್ಲ ಬಂದಿದೆ?
ನಾವು ಸಾಧಾರಣ ಮನೆ ಕೆಲಸ ನಾವೇ ಮಾಡಿದ್ದು.
ಮರ ಕೆಲಸ ಎಲ್ಲ ನೀವು?
ಹೌದು.
ಆ, ಇದು ಸೆಂಟ್ರಿಂಗ್ ಎಲ್ಲ ಯಾರು ಬಿಟ್ಟಿದ್ದು?
ಸೆಂಟ್ರಿಂಗ್ ಗೊತ್ತಿಲ್ಲ, ತುಂಬಾ ಅಂತ.
ತುಂಬಾ ಆಚಾರ. ಮತ್ತೆ ಪೇಂಟಿಂಗ್ ಅವರದ್ದೇ ಜನ.
ಇದೆಲ್ಲ ಅವ್ರದ್ದೇ ಜನ.
ಟೈಲ್ಸ್ ಎಲ್ಲ ಭಯ ಭಯ.
ಹಾ,
ಕಾರ್ಯಕ್ರಮ ಉಂಟಲ್ಲ, ಎಷ್ಟು ಗಂಟೆ?
ಅದು ಎಷ್ಟು ಗಂಟೆ ಅಂತ ಗೊತ್ತಿಲ್ಲ, ಹನ್ನೊಂದುವರೆ ಅಂತ ಹೇಳಿದ್ರು.
ಒಂದು ಭಾಗವತರು ನಾನೇ.
ಹಾ, ಆಯ್ತು ನೋಡ ಪದ.
ಮತ್ತೆ ಊಟ ಎಲ್ಲ ಹೇಗೆ ಭಟ್ರೆ? ಎಲ್ಲಿ ಊಟ ಗೊತ್ತಿಲ್ಲ, ಎಲ್ಲ ತರಿಸುದು.
ಹಾ, ಎಲ್ಲ ತರ್ಸುದೆ. ಯಕ್ಷಗಾನ ಕಥೆ ಆಗ್ತಾ ಇದೆ.
ಹಾ, ಪೂಜೆ
ಒಂದು ಪೂ- ಹೋಮ ಇದೆ.
ಅದೆಲ್ಲ ಆದ್ಮೇಲೆ ಇನ್ನೆಂತ ಪ್ರಸಾದ ಕೊಟ್ಟು
ಅದಾದ್ಮೇಲೆ ಒಂದು ಗಾನ ವೈಭವ ನೋಡಿ ಒಂದು ಊಟ ಮಾಡಿ ಮತ್ತೆ ಮನೆಗೆ ಹೋಗುದು.
ಮತ್ತೆ ಊಟ ಮಾಡಿ ಮನೆಗೆ ಹೋಗುದು.
ಆಯ್ತು,
ಮತ್ತೆ ದಿವಸ.
ಆಯ್ತು.
ಗಿರಿಕರ್ಣಿಕಾಪುಟ್ಟಂ.
ಸಮರ್ಪಯಾಮಿ. ತೀರ್ಥಾಯ ನಮಃ ಪಾರಿಜಾತಂ ಸಮರ್ಪಯಾಮಿ. ಸತ್ಯಪರಾಯಣಾಯ ನಮಃ ಪುನ್ನಾಗಂ ಸಮರ್ಪಯಾಮಿ. ಶೌರ್ಯಾಯ ನಮಃ ಗಂಧಂ ಸಮರ್ಪಯಾಮಿ. ಪ್ರತ್ಯಕ್ಷವಾಯ ನಮಃ ಪಾದಂ ಓಂ ಸಂಕರ್ಷಣಾಯ ನಮಃ. ವಾಸುದೇವಾಯ ನಮಃ. ಓಂ ಕೃಷ್ಣಾಯ ನಮಃ. ಓಂ ಅನಿರುದ್ಧಾಯ ನಮಃ. ಓಂ ಪುರುಷೋತ್ತಮಾಯ ನಮಃ. ಓಂ
ಇರುವೆ ಗೂಡಿಗೆ ಸಕ್ಕರೆ ಹಾಕಲು ಇನಿಯ ಬರುತ್ತಿಲ್ಲ. ಕತ್ತಲ ರಾತ್ರಿಯ ಮರೆಸೋ ಚಂದಿರ ನಿದಿರೆ ಮುಗಿಸಿಲ್ಲ. ಜನುಮ ದಿನಕ್ಕೆ ಸಾವಿನ.
ನೋಡಿ, ಇನ್ನೂ ಇಲ್ಲಿ ಮೇಕಪ್, ಇನ್ನು ಮನೆಯಿಂದ ಸಾಕಾಯಿಲ್ಲ ಹಾಯ್ಕೊಂಡದ್ದು. ನಮಸ್ತೆ.
ನಮಸ್ತೆ.
ಆ, ನಿಮಗೆ ಎಲ್ಲಿಗೆ ಬಂದದ್ದು?
ನಾವು ಗಾವಳಿಯಿಂದ.
ಗವಳಿಂದ. ಆ, ನಿಮ್ಗೆ ಮಾಣಿ ವೀರೇಂದ್ರ ಆಚಾರ್ಯ ಅವರು ಏನಾಗ್ಬೇಕು?
ನಮ್ಗೆ ನಮ್ಗೆ ಅವನ ಅಕ್ಕನ ಮಗ, ಅವನ ಮನೆ ಕೂಡ ಇರುವ ಕಾರಣ.
ನಿಮ್ಮನೆ?
ನಮ್ದು ಗಾವಳಿ ಹರ್ಕಾಡಿ.
ಗವಳಿ ಹರ್ಕಾಡಿ. ಆ, ನಿಮ್ಗೆ ಅವ್ರು ಏನಾಗ್ಬೇಕು?
ಅಕ್ಕನ ಮಗ.
ಅಕ್ಕನ ಮಗ. ಇವ್ರು ನೋಡಿ, ನಮ್ಮ ದಡಪ್ಪಯ್ಯ ಗೌಳಿ. ಆ, ನಿಮ್ಮ ವೀರೇಂದ್ರ ಅವರು ಮನೆಗಳಿಗೆ ಬಂದಿದ್ದೀರಾ, ನಿಮ್ಗೆ ಏನ್ ಖುಷಿ ಆಯ್ತಾ? ಏನು ಏನಾಯ್ತು ಹೇಳಿ. ಏ ಮಾತಾಡಿ ಮಾರ್ರೆ. ಹೋಯ್ ಹೋಯ್, ಇಲ್ಲಿ ಮಾತಾಡಿ. ಏನಾಯ್ತು ಏನಾಯ್ತು ಏನಾಯ್ತು? ನೋಡಿ, ಒಂದ್ ಸ್ವಲ್ಪ ನಾಚಿಕೆ, ಸ್ವಲ್ಪ ನಾಚಿಕೆ ಇವರಿಗೆ.
ನಿಮ್ಗೆ ಬೇರೆ ಮಾಡೋ ಕೆಲಸ ಇಲ್ಲ.
ನಿಮ್ ಮಂಡಿ ನಿಮ್ ನೀವು ಆ ಎಷ್ಟೊತ್ತಿಗೆ ಹೊರಟಿರಿ ಬೆಳಿಗ್ಗೆ?
ಬೆಳಿಗ್ಗೆ ಐದು ಗಂಟೆ.
ಐದು ಗಂಟೆ ಅಂತ ಸಾಗರದಿಂದ ಹೊರಟದ್ದ. ಇವರಿಗೆ ಮಾತಾಡೋಕೆ ಇಷ್ಟ ಇಲ್ಲ ಮಾರ್ರೆ, ಮತ್ತು ನಾ- ನಾಚಿಕೆ ಇತ್ತು ಸ್ವಲ್ಪ.
ಸುಮ್ನೆ ಯಾರು ಹಾ ನೀ ಇದೆಲ್ಲ ತೋರಿಸ್ತೇ.
ಹಾಕಿ ಮರ್ಯಾದೆ ತೆಗಿಬೇಡ ನಮ್ದು.
ಹಾ.
ಎಂತ
ಸ್ಟಾರ್ಟ್ ಅಂತ
ಎಂತ ಹೇಳ್ಕ?
ಈ kirik channel subscribe ಮಾಡಿ. ಹಾ.
ಮತ್ತೆ ಎಲ್ಲಿಗೆ ಬಂದಿದ್ ನೀವು?
ಹಾ. ನಾವು
ವೀರೇಂದ್ರ ಆಚಾರ್ಯವರ ಮ- ಗೃಹ ಪ್ರವೇಶ ಉಂಟು.
ನಿಮ್ಗೆ ವೀರೇಂದ್ರಾಚಾರ್ಯ ಏನಾಗ್ಬೇಕು?
ನಮ್ಗೆ ಅವನ ಮಾವನ ಮಗ ಆಗ್ಬೇಕು.
ಮದ್ವೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಇದು ಚಂದನ.
ಚಂದನ. ಚಂದನ ಮತ್ತು ಚಂದನ.
ಅಲ್ಲ, ದೀಕ್ಷಾ.
ಸಂತೂರ್, ಅದೇ ಇದೆಲ್ಲ ಸಂತೂರ್ ಇದಾ?
ಅರ್ಶಿನ ಮತ್ತು ಚಂದನ. ನಾನು ಸಂತೂರ್ ಮಮ್ಮಿಯ ಮಗಳು, ನಾನು ಸಂತೂರ್ ಮಮ್ಮಿ ಮಗಳು.
ನಾನು ಮೆಡಿಮಿಕ್ಸ್.
ಹಾ.
ಹ್ಮ್ ಹಾಗೆ.
ಹಾ ಹಾ, ನಿನ್ ಹೆಸರು ಅಂತ ಕೇಳೋಣ.
ಹ್ಮ್ ಅರಿಶಿನ.
ನಿಮ್ಮ ಹೆಸರು? ನಿಮ್ಮ
ನನ್ನ ಹೆಸರು ಚಂದನ. ಅರಿಶಿನ ಚಂದನ.
ಚಂದನ. ಹಾ, ಮೇಡಮಿ.
ಈಗ ಆ, ಈಗ kirik channel ಅನ್ನು
ನನ್ನ ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಮಾಡಿ.
ಹಾ ಹಾ ಹಾ
ಒಟ್ರಾಶಿ ಹೇಳ್ಕ್ರೀನ್, ಸರಿ ಹೇಳು. ಸಬ್ಸ್ಕ್ರೈಬ್ ಮಾಡಿ.
ಹೋಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೆಂಗಿದ್ರಿ ಮರ? vlog ವಿಡಿಯೋ ಎಲ್ಲ ಹಾಕಿದೆ, ಎಲ್ಲ ಕಂಡಿರಿ ಅಲ್ಲ. ನಂಗೆ ಇಷ್ಟೇ ವಿಡಿಯೋ ಮಾಡೋಕಾತ್ ಮಾರ್ರೆ. ಎಂತಕ್ಕೆ ಅಂದ್ರೆ ಬೆಳಿಗ್ಗೆ ಎಲ್ಲ ಮಾಡ್ದಿ, ಒಂದು ಹನ್ನೆರಡು ಗಂಟೆವರೆಗೆ ಮಾಡ್ದಿ ವಿಡಿಯೋ. ಅದು ಮಾಡೋಕಲ್ಲ ಅಂತ ಕೇಳಿದ್ರೆ ಗಾನ ವೈಭವ ಕಾರ್ಯಕ್ರಮ ಇದ್ದಿತ್ತು ನನಗೆ. ಗಾನ ವೈಭವ ಕಾರ್ಯಕ್ರಮಕ್ಕೆ ಹೋಗಿ ಅಲ್ಲಿ ನನ್ನ ಪದ್ಯ ಹೇಳೋದಿತ್ತು. ನಾನು ಒಂದು ಮತ್ತೊಂದು ಭಾಗವತರ ಯಾರು ಕೇಳಿದ್ರೆ ಸಾಲಿಗ್ರಾಮ ಮೇಳದ ಸೃಜನ್ ಗಣೇಶ್ ಆಗ್ರ ಗುಂಡು ಮನೆ. ಮೊದ್ಲೇ ಹಂಗೆ ಶಶಾಂಕ ಆಚಾರ್ಯ ಕಿರಮಂಜೇಶ್ವರ ಚಂಡಿ, ಮತ್ತೆ ಇಬ್ರು ಚಂಡಿ ಮಾರ್ರೆ. ಒಂದು ಶ್ರೀಶ ಆಚಾರ್ಯ ಬಾರ್ಕೂರು, ಇನ್ನೊಂದು ಮನೋಜ್ ಆಚಾರ್ಯ ಮಡಪಾಡಿ. ಅದಕ್ಕೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಅದು ಆ ಗಾನ ವೈಭವದ್ದು ವೀಡಿಯೋ ಇತ್ತು ಮಾರ್ರೆ, ಅದು ಈ ಚಾನಲ್ ಹಂಗಿಲ್ಲ. ಇನ್ನೊಂದು ನಂದು ಯಕ್ಷ ಪವಿತ್ರ ಚಾನಲ್ ಅಂದಿತ್ತು, ಅದ್ರಂಗಿತ್ತು ಮಾರ್ರೆ. ಅದು ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಲ ಮಾರ್ರೆ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು. ನನ್ನ ಸ್ವರ ಎಂತಕ್ಕೆ ಬಿದ್ದಿತ್ತು ಮಾರ್ರೆ, ಒಂಚೂರು ಹುಷಾರಿರಲಿಲ್ಲ, ಕೆಮ್ಮು ಅದು ಶೀತ ಎಲ್ಲ ಆಗಿತ್ತು. ನಾನು ಅದು ಒಂಚೂರು ಕೂಗ್ದು, ಈಗ ಸ್ವರ ಇಲ್ಲ, ಅದೊಂಥರ ಗೀಚಿ ಗೀಚಿ ಆಗ್ತದೆ ವಾಯ್ಸ್. ರಗ್ಲಿಯಾರ ಒಂಚೂರು ಇದೊಂದು ವಿಡಿಯೋ ಲಾಗ್ ಹಂಗೆ ಕ್ಷಮಿಸಿ. ಇನ್ನೊಂದು ವಿಡಿಯೋದಂಗೆ ನನ್ನ ವಾಯ್ಸ್ ಸರಿ ಆಗ್ತದೆ. ಕೆಲವರಿಗೆ ಕೆಮ್ಮು ಕಸ್ಕಸಿ ಆತ್ ಮಾರ್ರೆ, ಅದು ವಾಯ್ಸ್ ಬೇರೆ ಬೇರೆ ಆರೆ. ಓಯ್ ನಾವಿವತ್ತೆಲ್ಲ ಆಯ್ಕೊಂಡದ್ದಿದ್ದು ನಾವೇ ಯಾರ್ಕೆಂದ್ರೆ ನಮ್ಮೊಂದು ಅಜ್ಜಿ ಮನೆಯವರೆಲ್ಲ ಕೆಲವರು ಆಯ್ಕೊಂಡಿದ್ದಾರೆ. ಮತ್ತದ ಮತ್ತು ಅವರು ನಮ್ಮ ಅತ್ತಿಗೆ ಮನೆಯವರೆಲ್ಲ ಕೆಲವರು ಆಯ್ಕೊಂಡಿರು. ನಾವು ರಾತ್ರಿ ಇಲ್ಲಿ ಬಂದು ವೀಡಿಯೋ ಮಾಡಿದ್ರೆ ಅದೇ ನಿಮಗೆಲ್ಲ ಹೇಳ್ಕಲ್ಲ. ಮತ್ತು ನಾನು ಅರ್ಧ ವೀಡಿಯೋ ಮಾಡಿ ಹಾಕಿ ಮತ್ತು ಎಂತ ಸುಮ್ಮನೆ ಇದನ್ನ. ಅದಕ್ಕೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.